ಆತ್ಮೀಯ ವೃತ್ತಿ ಬಾಂಧವರಿಗೆ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು 2024-25ನೇ ಸಾಲಿಗಾಗಿ MHRD UDISE ಪ್ಲಸ್ನ ಸ್ಟೂಡೆಂಟ್ ಮಾಡ್ಯೂಲ್ನಲ್ಲಿ 1ನೇ ತರಗತಿ ಮಕ್ಕಳಿಗೆ ಯಾವ ರೀತಿ ಆ್ಯಡ್ ಸ್ಟೂಡೆಂಟ್ ಆಪ್ಷನ್ ಮುಖಾಂತರ ಅವರನ್ನು ಆ್ಯಡ್ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಅದಕ್ಕಾಗಿ MHRD UDISE ಪ್ಲಸ್ನ ಸ್ಟೂಡೆಂಟ್ ಮಾಡ್ಯೂಲ್ಗೆ ಲಾಗಿನ್ ಆಗಿ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ 2024-25ನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಸ್ಟೂಡೆಂಟ್ ಮಾಡ್ಯೂಲ್ನ ಡ್ಯಾಶ್ಬೋರ್ಡ್ ಆಗಿದೆ. ಪ್ರೋಗ್ರೆಷನ್ ಆ್ಯಕ್ಟಿವಿಟಿ ಕಂಪ್ಲೀಟ್ ಆದರೆ ಮಾತ್ರ ಈ 1ನೇ ಕ್ಲಾಸ್ ಎದುರುಗಡೆ ಆ್ಯಡ್ ಸ್ಟೂಡೆಂಟ್ ಆಪ್ಷನ್ ಅನೇಬಲ್ ಆಗಿರುತ್ತೆ. 1ನೇ ತರಗತಿ ಮಕ್ಕಳನ್ನು ಆ್ಯಡ್ ಮಾಡೋ ಸಲುವಾಗಿ ಆ್ಯಡ್ ಸ್ಟೂಡೆಂಟ್ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ಆಧಾರ್ ನಂಬರ್ ಅವೈಲೇಬಲ್ ಇದ್ದರೆ ಮೊದಲನೇದಾಗಿರುವಂತಹ ಈ ಚೆಕ್ ಆಧಾರ್ ನಂಬರ್ ಅವೈಲೇಬಿಲಿಟಿ ಅಂತ ಅದರ ಒಂದು ಚೆಕ್ ಬಾಕ್ಸಲ್ಲಿ ಟಿಕ್ ಮಾಡಿ ಆಧಾರ್ ನಂಬರ್ ಎಂಟ್ರಿ ಮಾಡಲಿಕ್ಕೆ ನಮಗೆ ಅವಕಾಶ ಸಿಗುತ್ತೆ. ಅಲ್ಲಿ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ ಗೋ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ಆಧಾರ್ ನಂಬರ್ ಇಲ್ಲದೇ ಇದ್ದರೆ ಜನರಲ್ ಪ್ರೊಫೈಲ್ನಲ್ಲಿ ಇರುವಂತಹ ಮಗುವಿನ ಒಂದು ಬೇಸಿಕ್ ಡೀಟೇಲ್ಸನ್ನು ಎಂಟ್ರಿ ಮಾಡ್ತಾ ಹೋಗಿ. ಬೇಸಿಕ್ ಡೀಟೇಲ್ಸ್ನಲ್ಲಿ ಸ್ಟೂಡೆಂಟ್ ನೇಮ್ ಇದೆ, ಜೆಂಡರ್ ಇದೆ, ಡೇಟ್ ಆಫ್ ಬರ್ತ್ ಇದೆ, ಸ್ಟೂಡೆಂಟ್ ಸ್ಟೇಟ್ ಕೋಡ್ ಅಂದರೆ SATS number ಇದೆ, ಅದು optional. Mother name, father name, guardian name, Aadhaar number of student, name of student as per in Aadhaar card, admission date. ಇದರಲ್ಲಿ ಲಭ್ಯವಿರುವಂತಹ ಎಲ್ಲ ಮಾಹಿತಿಗಳನ್ನು ನೀವಿಲ್ಲಿ ಫಿಲ್ ಮಾಡಿ. ಎಲ್ಲ ಮಾಹಿತಿ ಎಂಟ್ರಿ ಆದ ನಂತರ ಬಲಭಾಗದ ಕೊನೆ ಮೂಲೆಯಲ್ಲಿ ಸೇವ್ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಒಂದು ಡೈಲಾಗ್ ಬಾಕ್ಸ್ ಓಪನ್ ಆಗುತ್ತೆ. ಆ ವಿದ್ಯಾರ್ಥಿಗೆ ಸಂಬಂಧಿಸಿದಂತೆ class name, father name, mother name, date of birth ಎಲ್ಲವೂ ಇದೆ. ಇವೆಲ್ಲವೂ ಸರಿ ಇದ್ದರೆ ಚೆಕ್ ಬಾಕ್ಸ್ಗಳನ್ನು ಕೊಟ್ಟಿದ್ದಾರೆ, ಅವೆಲ್ಲನ್ನ ಸೆಲೆಕ್ಟ್ ಮಾಡಿ. ಕೊನೆಗೆ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿ. ಮತ್ತೊಂದು ಡೈಲಾಗ್ ಬಾಕ್ಸ್ ಓಪನ್ ಆಗಿದೆ. ಇಲ್ಲಿ "Do you still want to continue?" I agree ಮೇಲೆ ಕ್ಲಿಕ್ ಮಾಡಿ. ಒಂದು ನೋಟಿಫಿಕೇಶನ್ ಇಲ್ಲಿ ನಾವು ನೋಡ್ಬೋದು. "The student has been initialised or saved successfully" ಅಂತ ಬಂದಿದೆ. ಅಂದರೆ ಈ ಸ್ಟೂಡೆಂಟ್ ಆ್ಯಡ್ ಆಗಿದೆ ಅಂತ ಅರ್ಥ. ನೀವು ಮತ್ತೊಬ್ಬ ವಿದ್ಯಾರ್ಥಿಯನ್ನು ಆ್ಯಡ್ ಮಾಡೋದಾದರೆ ಇಲ್ಲಿ ಆ್ಯಡ್ ನ್ಯೂ ಸ್ಟೂಡೆಂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲವೇ ಈಗಷ್ಟೇ ಯಾವ ವಿದ್ಯಾರ್ಥಿಯ ಒಂದು ಮಾಹಿತಿ ಫಿಲ್ ಮಾಡಿದ್ದೀರೋ, ಆ್ಯಡ್ ಮಾಡಿದ್ದೀರೋ ಆ ವಿದ್ಯಾರ್ಥಿಯ ಜನರಲ್ ಪ್ರೊಫೈಲನ್ನು ಅಪ್ಡೇಟ್ ಮಾಡೋ ಸಲುವಾಗಿ ಫಿಲ್ ಜನರಲ್ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಈ ಜನರಲ್ ಪ್ರೊಫೈಲ್ಗೆ ಸಂಬಂಧಿಸಿದಂತೆ ಆ ವಿದ್ಯಾರ್ಥಿಯ ಮಾಹಿತಿಯನ್ನು, ಯಾವೆಲ್ಲ ಮಾಹಿತಿಗಳು ಇಲ್ಲಿ ಫಿಲ್ ಮಾಡಬೇಕೋ ಅದನ್ನೆಲ್ಲ ಫಿಲ್ ಮಾಡಿ. ಅಡ್ರೆಸ್ ಇದೆ, ಪಿನ್ ಕೋಡ್ ಇದೆ, mobile number, alternate mobile number, contact email ID, mother tongue, social category, minority group, whether BPL beneficiary, whether Antyodaya Anna Yojana beneficiary, Whether belongs to EWS or disadvantaged group, whether CWSN, ಎಲ್ಲ ಮಾಹಿತಿಗಳನ್ನು ಒಂದ್ಸಾರಿ ಫಿಲ್ ಮಾಡಿದ ನಂತರ ಚೆಕ್ ಮಾಡಿಕೊಂಡು ಕೊನೆಗೆ ಸೇವ್ ಮೇಲೆ ಕ್ಲಿಕ್ ಮಾಡಿ. ಒಂದು ವೇಳೆ ಬ್ಲಡ್ ಗ್ರೂಪ್ ಗೊತ್ತಿಲ್ಲ ಅಂತಂದರೆ "Under investigation, result will be updated soon" ಅನ್ನುವಂತಹ ಆಪ್ಷನನ್ನು ಸೆಲೆಕ್ಟ್ ಮಾಡಿ ಕೊನೆಗೆ ಸೇವ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಜನರಲ್ ಡಾಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತ ಬಂತು. ಇದನ್ನು ಕ್ಲೋಸ್ ಮಾಡಿ. ಈ ರೀತಿಯಾಗಿ MHRD UDISE ಪ್ಲಸ್ನ ಸ್ಟೂಡೆಂಟ್ ಮಾಡ್ಯೂಲ್ನಲ್ಲಿ 1ನೇ ತರಗತಿಗೆ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡಿ ಆ ವಿದ್ಯಾರ್ಥಿಯ ಜನರಲ್ ಪ್ರೊಫೈಲನ್ನು ಅಪ್ಡೇಟ್ ಮಾಡಬಹುದಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.